ಮೋಹನ್, ಏನು ಬೆಲೆ ಕಟ್ಟಿರಿ ಸಲ?
ಎಲ್ಲ ಆರೂವರೆ, ಆರು ಸಾವಿರ, ಎಂಟು ಸಾವಿರ, ಏಳು ಸಾವಿರ, ಏಳುವರೆ,
ಹೌದಾ? ಆರು ಸಾವಿರದಿಂದ ಏಳುವರೆನಾ?
ಐದೂವರೆಯಿಂದನೂ
ಐದೂವರೆಯಿಂದ ಏಳುವರೆ. ಯಜಮಾನ್ರೆ, ಮಳೆ ಆಯ್ತಾ ಊರ್ ಕಡೆ?
ಹಾಂ, ಚೆನ್ನಾಗಾಯ್ತು ಸ್ವಾಮಿ.
ಚೆನ್ನಾಗಾಯ್ತಲ್ವಾ? ಹೆಂಗ?
ವಂಚನೆ ಇಲ್ದಂಗೆ ಆಯ್ತು ಸರ್ ಹತ್ರ ಮಳೆ.
ಹೌದಾ? ಹೆಂಗ ಹೊನ್ನಾರು ಉಡ್ಬೋದಲ್ವಾ?
ಮಧುಗಿರಿ ಆ
ಹಾ, ಉಳುಮೆ ಮಾಡ್ಬೋದು. ಹಾಂ
ಮಧುಗಿರಿಯಿಂದ ತುಮಕೂರುವರೆಗೂ ಒಂದೇ ಸಮ ಆಗ್ಬಿಟ್ಟೈತೆ
ಅಲ್ವಾ? ಬಿಡಿ ಹೋಗ್ಲಿ, ರೈತರು ಖುಷಿ ಆಗ್ತಾರೆ ಅಲ್ವಾ? ಮುಂಗಾರು ಬೆಳೆ ಆಗ್ಲಿ ಹೋಗ್ಲಿ, ಮಳೆ ಬಂತಲ್ಲ ಅಲ್ವಾ? ಹಾ ಅಲ್ವಾ? ಹೆಂಗ್ ಮರಿದಾವೆ ಇವು? ಹಾ
ನಮ್ಮ ತಾಯಿ ಕಾಲಿ ಬಿಟ್ಟು ನಾವೆಲ್ಲ ಹುಡ್ಕೋಗಿ
ಸರ್ ನಮಸ್ಕಾರ.
ಒಂದು ನಿಮಿಷ ಸ್ವಾಮಿ,
ಹ್ಞೂ ಸರ್, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಅಣ್ಣ ಹತ್ತುವರೆ.
ಹತ್ತುವರೆನಾ? ಎಲ್ಲ ವಾತ್ ಮರಿನಾ?
ಎಲ್ಲ ಹತ್ತುವರೆ.
ಯಾಕೆ ಮರಿ ತಗೊಂಬಂದಿಲ್ಲ?
ಸರ್ ಒಂದು ಇಪ್ಪತ್ತು ಕೊಟ್ಟಿದ್ದೀವಿ.
ಹೌದಾ
ಯಾ ಅಲ್ಲೂ ಇಲ್ಲ ಸರ್ ಮರಿ ಮಳೆ
ಹೌದಾ ಅಲ್ವಾ? ಏನು ಬೆಲೆ ಕಟ್ಟಿದ್ರಿ ಸಲ?
ಸರ್ ಎಲ್ಲ ಏಳು ಏಳುವರೆ.
ಏಳು ಏಳುವರೆನಾ? ಎಲ್ಲ ನಾಗರಾಜು ಮನೆಗೆ ಹೋದ?
ಇಲ್ಲ ಮನೆಗೆ ಹೋದ, ಮದುವೆ ಹತ್ರ ಬಂತಲ್ಲ, ಊರು ಊರಿಗೆ ಹೋದವ್ರೆ ಗಾರ್ಡನ್ಸಕ್ಕೆ.
ಹಾಂ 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 ಹಾಂ.
ಇಷ್ಟೊತ್ತಾಗ ಇಲ್ಲೇ ಇದ್ರು, ಈಗ ಹೋದ್ರು ಮನೆಗೆ.
ಓ ಹೌದಾ ಹೌದಾ? ಯಾವಾಗ ಮದುವೆ?
ಸರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಈ ತಿಂಗಳು.
ಈ ತಿಂಗಳು.
ಹಾಂ, ಎರಡನೇ ತಾರೀಕು ಇಲ್ಲ ಮಂತಾವ ಬಿಗ್ರೂಟ.
ನೀವೇನು ಬೆಲೆ ಕಟ್ಟಿದಿರಾ?
ಹಾಂ, ಹದಿನೈದು ಸಾವಿರ ಜೊತೆ, ಹದಿನೈದು ಸಾವಿರ, ಹದಿನೈದುವರೆ.
ವಾತ್ ಮರಿಗೆ ಏನು ಬೆಲೆ ಕಟ್ಟಿದಿರಾ? ಹಾಂ, ಜೊತೆ? ಹೌದಾ, ಜೊತೆ ಹದಿನೈದುವರೆನಾ?
ಹಾಂ,
ಒಂದಕ್ಕೆಷ್ಟು?
ಏಳುವರೆ,
ಒಂದಕ್ಕೆ ಏಳುವರೆ.
ಏಳುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನಾನು ಎಂದಿನಂತೆ ಇವತ್ತು ಎ ಪಿ ಎಮ್ ಸಿ Tumkur ಇನ ಎ ಪಿ ಎಮ್ ಸಿ ಅಂಗಳಕ್ಕೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ, ಕುರಿ ಮತ್ತು ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವೂ ಕೂಡ ನಡೆಯುತ್ತೆ. ಹಳೆಯ ಸಂತೆ, ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ನಿನ್ನೆ ರಾತ್ರಿ ಮಳೆಯಾಗಿದೆ, ವಾತಾವರಣ ತಂಪಿದೆ, ಎಲ್ಲರೂ ಖುಷಿ ಖುಷಿಯಿಂದ ವ್ಯಾಪಾರದಲ್ಲಿ ಭಾಗ ಆಗಿದ್ದಾರೆ, ಸಂತೆಯ ಕೂಡ ಭಾಗ ಆಗಿದೆ. ನೋಡಿ ಸಂತೆಯ ಜನಜಂಗುಳಿ, ಸಂತೆಯ ಜನಸ್ತೋಮ, ಎಲ್ಲರೂ ತಮ್ಮ ತಮ್ಮ ವ್ಯಾಪಾರದಲ್ಲಿ ತೊಡಗಿಕೊಂಡಿದ್ದಾರೆ. ಅಲ್ಲ ಬಂದಿದೀಯಾ?
ಹಾಂ, ಬಂದಿದ್ದಾರೆ ಅಣ್ಣ.
ಸ್ನೇಹಿತರೆ, ಆ, ಸಂತೆ ಅನ್ನೋದೇ ಒಂದು ಆ, ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಇಲ್ಲಿ ಎಲ್ಲ ವರ್ಗದ ಜನರು ಒಂದ್ ಕಡೆ ಜಮೆ ಆಗ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬಂದು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಈ ಸಂತೆಯ ಭಾಗ ಆಗ್ತಾರೆ.
ನಾನು ಹುಡುಕಿ.